ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಧ್ಯಾ ಸುರಕ್ಷಾ ಯೋಜನೆಗೆ ಹೇಗೆ ಅರ್ಜಿ ಸಲ್ಲಿಸೋದಂತ ನೋಡೋಣ. ಅಂದರೆ sandya surksha yojane ಅಂದರೆ 65 ವರ್ಷ ಮೇಲ್ಪಟ್ಟ ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸೋದು. ಇದನ್ನು ನಾವು ನಾಡ ಕಚೇರಿ ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿಯನ್ನು ಹೇಗೆ ಸಲ್ಲಿಸೋದು, ಯಾವ್ಯಾವ ದಾಖಲಾತಿಗಳು ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವಿವಾಗ ಗೂಗಲಿಗೆ ಬಂದು NK5 ಅಂದರೆ ನಾಡ ಕಚೇರಿ 5.0 ಪಬ್ಲಿಕ್ ಲಾಗಿನ್ ಅಂತ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿದ ಮೇಲೆ ಲಾಗಿನ್ ಪಬ್ಲಿಕ್ ಅಂತೇಳಿ ಈ ಒಂದು ವೆಬ್ಸೈಟ್ ಲಿಂಕ್ ಬರುತ್ತೆ. ಈ ವೆಬ್ಸೈಟ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ. ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ನಾಡ ಕಚೇರಿಯ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯಾವರು ನಾವು ಈ ಸಂಧ್ಯಾ ಸುರಕ್ಷಾ ಯೋಜನೆಗೆ ಒಂದು ವೃದ್ಧಾಪ್ಯ ವೇತನಕ್ಕೆ ಯಾರಿಗೆ ಅರ್ಜಿ ಸಲ್ಲಿಸ್ತೀವೋ ಅವರ ಅರ್ಜಿದಾರರ ಮೊಬೈಲ್ ನಂಬರ್ನ ಹಾಕಿ ನಾವು OTP ತಗೊಂಡು ಲಾಗಿನ್ನ ಆಗಬೇಕಾಗುತ್ತೆ. ಈ ಒಂದು ಅರ್ಜಿದಾರರ ಮೊಬೈಲ್ ನಂಬರ್ ಹಾಕಿ OTPಯನ್ನು ಪಡೆಯಬೇಕಾಗುತ್ತೆ. OTPಯನ್ನು ಹಾಕಿದ ಮೇಲೆ ನಾವು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. OTP ಹಾಕಿ ಮೊಬೈಲ್ ನಂಬರ್ ಹಾಕಿ OTP ತಗೊಂಡು OTP ಹಾಕಿದ ಮೇಲೆ ಲಾಗಿನ್ ಆದಮೇಲೆ ನಮಗೆ ಈ ರೀತಿಯಾಗಿ ಒಂದು ವೆಬ್ ಪೋರ್ಟಲ್ ನಾಡ ಕಚೇರಿಯ 5.0 ನಮಗೆ ಲಾಗಿನ್ ಆಗಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಾವು ಈ ರೀತಿಯಾಗಿ ನಾವು ನೋಡ್ಬೋದು. ಇಲ್ಲಿ ಯಾವುದೇ ಒಂದು ನಾಡ ಕಚೇರಿಯ ವೆಬ್ಸೈಟ್ನಲ್ಲಿ OTP ಹಾಕಿ ಲಾಗಿನ್ ಆದಮೇಲೆ ನಮಗೆ ಈ ರೀತಿಯಾಗಿ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ನಾಡ ಕಚೇರಿ 5.0 ಈ ರೀತಿಯಾಗಿ ಓಪನ್ ಆದಮೇಲೆ ನಾವಿಲ್ಲಿ ಸಾಕಷ್ಟು ಮೇಲೆ ಒಂದು ಸರ್ವಿಸ್ಗಳ ಇದಿರುತ್ತೆ. ಇಲ್ಲಿ ನಾವು ಹೊಸ ವಿನಂತಿ ಅಂತ ಏನಿರುತ್ತೆ ಅದ್ರ ಮೇಲೆ ನೀವು ಮೌಸನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬೇರೆ ಬೇರೆ ಸರ್ವಿಸ್ಗಳ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸಬೇಕಂದ್ರೆ ನಾವು ಸಾಮಾಜಿಕ ಭದ್ರತಾ ಯೋಜನೆಗಳು ಅಂತ ಏನು ಲಾಸ್ಟ್ ಆಪ್ಷನ್ ಇದೆಯೋ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬೇರೆ ಬೇರೆ ಸರ್ವಿಸ್ಗಳು ನಮಗೆ ಶೋ ಅಪ್ ಆಗುತ್ತೆ. ಇದರಲ್ಲಿ ಶೋ ಅಪ್ ಆದಮೇಲೆ ನಾವು ಇಲ್ಲಿ ಎರಡು ವೃದ್ಧಾಪ್ಯ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಅಂದರೆ ನಾವು 60 ವರ್ಷ ತುಂಬಿದ ನಂತರ ಒಂದು ಅರ್ಜಿಯನ್ನು ವೃದ್ಧಾಪ್ಯ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸುವಂಥದ್ದಾಗಿರುತ್ತೆ. ಈ ಒಂದು ವೃದ್ಧಾಪ್ಯ ವೇತನಕ್ಕೆ 60 ವರ್ಷ ಮೇಲ್ಪಟ್ಟ ಒಂದು ವೃದ್ಧಾಪ್ಯ ವೇತನಕ್ಕೆ ಏನು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸೋದನ್ನು ನಾನು ಈಗಾಗಲೇ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ನೀವು ಈಗಲೇ ನನ್ನ ಈ ವಿಡಿಯೋದ ಕೆಳಗಡೆ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ನಾವಿವಾಗ 65 ವರ್ಷ ಮೇಲ್ಪಟ್ಟ ಒಂದು ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸೋದಾದರೆ ನಾವು ಇಲ್ಲಿ sandya surksha yojane ಏನು ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ 65 ವರ್ಷ ಮೇಲ್ಪಟ್ಟವರಿಗೆ ಈ ಒಂದು ವೃದ್ಧಾಪ್ಯ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸುವಂಥ ಒಂದು ಪ್ರಕ್ರಿಯೆ ಆಗಿರುತ್ತೆ. ಈ ಒಂದು sandya surksha yojane ಮೇಲೆ ನಾವು ಕ್ಲಿಕ್ ಮಾಡಿದಾಗ ನಮಗೆ sandya surksha yojane ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ sandya surksha yojane ಅಂತ ನಮಗೆ ತೋರಿಸ್ತಾ ಇರುತ್ತೆ. ಇಲ್ಲಿ ತೋರಿಸಿದಾಗ ನಮಗೆ ಕೆಲವೊಂದು ಇನ್ಫಾರ್ಮೇಷನ್ನ ಇಲ್ಲೇ ಕೊಟ್ಟಿದ್ದಾರೆ. ಯಾವ್ಯಾವ ದಾಖಲಾತಿಗಳು ಬೇಕಾಗುತ್ತೆ, ಯಾವ ಫಾರ್ಮೆಟಲ್ಲಿ ಬೇಕಾಗುತ್ತೆ ಅಂತ ನಾವು ಇಲ್ಲೇ ನೋಡ್ಕೋಬೋದು.
ಇಲ್ಲಿ ದಾಖಲೆಗಳು ಏನು ನಮಗೆ ಪಡಿತರ ಚೀಟಿಯನ್ನು ನಾವು ಅಂದರೆ ರೇಷನ್ ಕಾರ್ಡನ್ನ ನಾವು PDF ಫೈಲಲ್ಲಿ 300 KB ಒಳಗಡೆ ನಾವು ಒಂದು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕಾಗುತ್ತೆ. ಅಂದರೆ ಗುರುತಿನ ಮತ್ತು ವಿಳಾಸ ಪುರಾವೆಯನ್ನು ನಾವು ಇಲ್ಲಿ ಆಧಾರ್ ಕಾರ್ಡನ್ನು ನಾವು PDF ಫೈಲಲ್ಲಿ 300 KB ಒಳಗಡೆ ನಾವು ಒಂದು ಸ್ಕ್ಯಾನ್ ಮಾಡೋದನ್ನ ಇಟ್ಕೊಂಡಿರಬೇಕಾಗುತ್ತೆ, ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು. ಇಲ್ಲಿ ವಯಸ್ಸಿನ ದೃಢೀಕರಣ ಪತ್ರ ಅಂದರೆ ಒಂದು ಫಾರಂ ಬರುತ್ತೆ. ಆ ಫಾರಮನ್ನು ನಾನು ಓದು ವಿಡಿಯೋದ ಕೆಳಗಡೆ ಏನು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸುವ ಒಂದು ವಿಡಿಯೋದ ಕೆಳಗಡೆ ಆ ಫಾರಮನ್ನು ನಾನು PDF ಫೈಲಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋವನ್ನು ನೋಡಿ ಆ ವಿಡಿಯೋದ ಕೆಳಗಡೆ ಆ ಫಾರಮನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಆ ಫಾರಮನ್ನು ಪ್ರಿಂಟ್ ಹಾಕಿ ಯಾರು ಅರ್ಜಿದಾರ ಇರ್ತಾರೋ ಅವರು ಒಂದು ಆ ಫಾರಮನ್ನು ತಗೊಂಡು ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರ ಹತ್ರ ಒಂದು ದೃಢೀಕರಣ ಪತ್ರವನ್ನು ಮಾಡಿಸ್ಕೊಂಬರ್ಬೇಕಾಗುತ್ತೆ, ಸೀಲು ಸಿಗ್ನೇಚರನ್ನು. ಆ ಫಾರಮನ್ನು ನಾವು ಮತ್ತೆ ಇಲ್ಲಿ ತಗೊಂಬಂದು ಇಲ್ಲಿ PDF ಫೈಲಲ್ಲಿ 300 KB ಒಳಗಡೆ ಆ ಫೈಲನ್ನು ಕೂಡ ನಾವು ಇಲ್ಲಿ ಸ್ಕ್ಯಾನ್ ಮಾಡಬೇಕಾಗುತ್ತೆ. ಮತ್ತೆ ಒಂದು ಫೋಟೋ, ಅವರ ಒಂದು ಫೋಟೋವನ್ನು JPG ಫಾರ್ಮೆಟಲ್ಲಿ ಅಥವಾ PNG ಫಾರ್ಮೆಟಲ್ಲಿ 50 KB ಒಳಗಡೆ ಆ ಫೋಟೋನು ಕೂಡ ನಾವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಒಂದು ಪಾಸ್ಬುಕ್ಕನ್ನು ನಾವು ಇಟ್ಕೊಂಡಿರ್ಬೇಕಾಗುತ್ತೆ. ಮತ್ತು ಆಧಾರ್ಗೆ ಲಿಂಕ್ ಇರುವಂಥ ಮೊಬೈಲ್ನು ಕೂಡ ನಾವಿಲ್ಲಿ ಇಟ್ಕೊಂಡು ಇಷ್ಟು ದಾಖಲೆಗಳನ್ನು ನಾವು ಕಡ್ಡಾಯವಾಗಿ ಇಲ್ಲಿ ಇಟ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಅದಾದಮೇಲೆ ನಾವಿಲ್ಲಿ ಮುಂದುವರಿಸಿ ಇಲ್ಲಿ ಎಲ್ಲ ಡೀಟೇಲ್ಸನ್ನು ಕೊಟ್ಟಿರ್ತಾರೆ, ನೋಡ್ಕೊಳ್ಳಿ ನೀವು. ಅದಾದಮೇಲೆ ನಾವು ಮುಂದುವರಿಸೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮುಂದುವರಿಸೋ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ನೀವು ಪಡಿತರ ಚೀಟಿಯನ್ನು ಹೊಂದಿದ್ದೀರಾ ಅಂತ ಕೇಳುತ್ತೆ. ನೀವು ಇಲ್ಲಿ ನಾವು ಆಧಾರ್ ಅಥೆಂಟಿಕೇಶನ್ ಮೇಲೆ ಮಾಡೋದ್ರಿಂದ ನಾವಿಲ್ಲಿ ನೋ ಅಂತ ಕೊಡಿ ಅಥವಾ ಇಲ್ಲ ಅಂತ ಕೊಡಿ. ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿ. ಇಲ್ಲ ಅಂತ ಕೊಟ್ಟು ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಯಾರು ಅರ್ಜಿದಾರ ಇರ್ತಾರೋ, ಯಾರು ಒಂದು ಪಿಂಚಣಿಗೆ ಒಳಪಡ್ತಾರೋ ಅವರ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅವರ ಒಂದು ಹೆಸರನ್ನು ಆಧಾರ್ ಕಾರ್ಡಲ್ಲಿರೋ ಥರ ಇಂಗ್ಲೀಷಲ್ಲಿ ಹೆಸರನ್ನು ಟೈಪ್ ಮಾಡಬೇಕಾಗುತ್ತೆ ಫಸ್ಟಲ್ಲಿ. ಸೆಕೆಂಡ್ ಒನ್ನಲ್ಲಿ ನಾವು ಕನ್ನಡದಲ್ಲಿ ಅವರ ಒಂದು ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತೋ ಆ ಒಂದು ಕನ್ನಡವನ್ನು ಇಲ್ಲಿ ಹೆಸರನ್ನು ನೇಮನ್ನು ಟೈಪ್ ಮಾಡಬೇಕಾಗುತ್ತೆ. ಮತ್ತು ಕೆಳಗಡೆ ಒಂದು ಆಧಾರ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ, ಅವರ ಅರ್ಜಿದಾರರ ಆಧಾರ್ ನಂಬರ್ನ. ಕೆಳಗಡೆ ಕೊಟ್ಟಿರುವಂಥ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾವಿಲ್ಲಿ ಅವರ ಹೆಸರು ಮತ್ತು ಆಧಾರ್ ನಂಬರ್ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಪ್ರೊಸೆಸಿಂಗ್ ಬರುತ್ತೆ. ನಮಗೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ಪೇಜ್ ಅರ್ಜಿ ಫಾರಮ್ ಓಪನ್ ಆಗುತ್ತೆ. ಇದನ್ನು ನಾವು ಇಲ್ಲಿ ಕೇಳಿರುವ ಹಾಗೆ ಅವರ ಒಂದು ಎಲ್ಲ ಡೀಟೇಲ್ಸ್ನ ನಾವು ಇಲ್ಲಿ ಫಿಲ್ ಮಾಡಿ ಇಲ್ಲಿ ಅವರ ಮೊಬೈಲ್ನಾಗೆ ಮತ್ತೊಂದು OTPನ ವೆರಿಫೈ ಮಾಡಬೇಕಾಗುತ್ತೆ ಮತ್ತು ಜಿಮೇಲ್ IDಯನ್ನು ವೆರಿಫೈ ಮಾಡಬೇಕಾಗುತ್ತೆ. ಇಲ್ಲಿ ಅವರ ಒಂದು ಇಂಗ್ಲೀಷ್ ಅಡ್ರೆಸ್ಸನ್ನು ಇಲ್ಲಿ ಕನ್ನಡದಲ್ಲಿ ನಾವು ಟೈಪ್ ಮಾಡಿ ಇಲ್ಲಿ ವಿಧಾನವನ್ನು ಏನು ಪ್ರಮಾಣ ಪತ್ರ ವಿತರಣೆ ವಿಧಾನವನ್ನು ಇನ್ ಪರ್ಸನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಾವಿಲ್ಲಿ ಮುಂದುವರಿಸು ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಇಂಗ್ಲೀಷ್ ಅಡ್ರೆಸ್ಸು, ಕನ್ನಡ ಅಡ್ರೆಸ್ಸು ಮತ್ತು ಅವರ ಗಂಡ ಅಥವಾ ತಂದೆಯ ಹೆಸರು ಮತ್ತು ಅವರ ತಾಯಿ ಹೆಸರು, ಅವರ mobile OTP verify, Gmail verify ಆದಮೇಲೆ ಪ್ರಮಾಣ ಪತ್ರವನ್ನು ಇನ್ ಪರ್ಸನ್ ಮೇಲೆ ಕ್ಲಿಕ್ ಮಾಡಿ ನೀವು ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿ. ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿದಾಗ ಅವರ ಒಂದು ಡೇಟ್ ಆಫ್ ಬರ್ತನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅವರ ಜೆಂಡರನ್ನು, ಅವರ ವಯಸ್ಸನ್ನು ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿದ ತಕ್ಷಣ ಅದೇ ಆಟೋಮೆಟಿಕ್ ತಗೊಳುತ್ತೆ. ಅದಾದಮೇಲೆ ಅವರ ಜೆಂಡರನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅವರ ಏನು ವರ್ಗವನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ನಾವು ಆದಾಯವನ್ನು ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮುಂದುವರಿಸು ಮೇಲೆ ಕ್ಲಿಕ್ ಮಾಡಬೇಕು. ಇದೆಲ್ಲ ಫಿಲ್ ಮಾಡಿದ ಮೇಲೆ ನಾವು ಮುಂದುವರಿಸು ಮೇಲೆ ಕ್ಲಿಕ್ ಮಾಡೋಣ. ಮುಂದುವರಿಸು ಮೇಲೆ ಕ್ಲಿಕ್ ಮಾಡಿದಾಗ ನಾವಿಲ್ಲಿ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಅವರ ಒಂದು ಫೋಟೋನ ಏನು ನಾನು ಹೇಳಿದ್ನಲ್ಲ, JPG ಅಥವಾ PNG ಫೈಲಲ್ಲಿ 50 KB ಒಳಗಡೆ ನಾವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋಣ. ಅದಾದಮೇಲೆ ಡಾಕ್ಯುಮೆಂಟ್ಸ್ಗಳನ್ನು ಅಪ್ಲೋಡ್ ಮಾಡೋಣ. ನಾವಿಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನಾವು ಸ್ಕ್ಯಾನ್ ಮಾಡಿಟ್ಕೊಂಡಿರುವಂಥ ಒಂದು ಏನು ನಾವು ಎಲ್ಲಿ ಫೈಲನ್ನು ಇಟ್ಕೊಂಡಿರ್ತೀವಿ ಅಲ್ಲಿ ನಾವು ಆ ಫೋಟೋನ ಅಪ್ಲೋಡ್ ಮಾಡೋಣ. ಅಪ್ಲೋಡ್ ಮಾಡಿದ ಮೇಲೆ ಕೆಳಗಡೆ ಬಂದು ನಾವು ಏನು ಡಾಕ್ಯುಮೆಂಟ್ಸ್ ಪಡಿತರ ಚೀಟಿ ಏನು ರೇಷನ್ ಕಾರ್ಡ್ ಇದೆಯಾ ಅದನ್ನು ನಾವು 300 KB ಒಳಗಡೆ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಅದನ್ನು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನಾವು ಒಂದು ರೇಷನ್ ಕಾರ್ಡನ್ನ ಅಪ್ಲೋಡ್ ಮಾಡೋಣ. ರೇಷನ್ ಕಾರ್ಡ್ ಅಪ್ಲೋಡ್ ಮಾಡಿದ ಮೇಲೆ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಏನು ಪಕ್ಕದಲ್ಲಿ ಇದೆಯೋ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಆ ಸೈಜ್ ಕರೆಕ್ಟ್ ಇದ್ದರೆ ಫೈಲ್ ಅಪ್ಲೋಡೆಡ್ ಅಂತ ಬರುತ್ತೆ. ಈ ರೀತಿಯಾಗಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ನಾವಿಲ್ಲಿ ಅಪ್ಲೋಡ್ ಮಾಡೋಣ. ಏನಿಲ್ಲಿ ರೆಡ್ ಮಾರ್ಕಲ್ಲಿದೆ ಅದನ್ನು ಕಂಪಲ್ಸರಿ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಗುರುತಿನ ಪುರಾವೆಯಾಗಿ ಅವರ ಒಂದು ID card ಆಗಿ ನಾನು ಇಲ್ಲಿ ಒಂದು ಆಧಾರ್ ಕಾರ್ಡನ್ನ ನಾನಿಲ್ಲಿ ಚೂಸ್ ಮಾಡ್ತಾ ಇದ್ದೀನಿ. ಅವರ ಒಂದು ಆಧಾರ್ ಕಾರ್ಡನ್ನ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಪಕ್ಕದಲ್ಲಿ ಬರುವ ನಾನು ಅಪ್ಲೋಡ್ ಡಾಕ್ಯುಮೆಂಟ್ಸ್ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಫೈಲ್ ಅಪ್ಲೋಡೆಡ್ ಅಂತ ಬರಬೇಕು. ಇಲ್ಲಿ ನಾವು ಅಪ್ಲೋಡ್ ಮಾಡಿದಂಥ PDF ಫೈಲ್ಗಳಲ್ಲಿ ಪಕ್ಕದಲ್ಲಿ ತೋರಿಸ್ತಾ ಇರುತ್ತೆ. ವಯಸ್ಸಿನ ಪುರಾವೆಯ ಒಂದು ಫಾರಮನ್ನು ನಾನು ಓದ್ ವಿಡಿಯೋದ ಕೆಳಗಡೆ ಕೊಟ್ಟಿದ್ದೀನಿ, ನೀವು ಅಲ್ಲಿ PDF ಫೈಲನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನಾವು ಈ ಒಂದು ಏಜ್ ಫಾರ್ಮೇಟನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಪ್ಲೋಡ್ ಮಾಡಿದ ಮೇಲೆ ನಾವಿಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡೋಣ.
ಅದಾದಮೇಲೆ ನಾನು ವಿಳಾಸ ಏನು ಅಡ್ರೆಸ್ ಪ್ರೂಫಾಗಿ ಇಲ್ಲೂ ಕೂಡ ನಾನು ಆಧಾರನ್ನೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಆಧಾರನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಆಧಾರನ್ನೇ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಅಪ್ಲೋಡ್ ಫೈಲ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾವಿಲ್ಲಿ ಸಲ್ಲಿಸು ಮೇಲೆ ಕ್ಲಿಕ್ ಮಾಡೋಣ. ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಒಂದು RD number, GSC numbers ಅಂತೇಳಿ ನಮಗೊಂದು ಬರುತ್ತೆ. ಇದನ್ನು ನಾವು ನೋಟ್ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡು ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೊಂದು ಅರ್ಜಿ ಓಪನ್ ಆಗುತ್ತೆ. ಈ ರೀತಿಯಾಗಿ ನಾವು ಹಾಕಿದಂಥ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಇರುತ್ತೆ. ನಾವು ಈ ರೀತಿ ಬಂದ ಮೇಲೆ ನಾವಿಲ್ಲಿ ಇ ಸೈನ್ ಇನ್ ಮುಂದುವರಿಸೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇ ಸೈನ್ ಇನ್ ಮೇಲೆ ಮುಂದುವರಿಸೋ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇಲ್ಲಿ ಅವರ ಆಧಾರ್ ನಂಬರ್ನ ಹಾಕಿ, ಗೆಟ್ OTP ಹಾಕಿ, OTP ಕಳಿಸಿ ನಾವು OTPನ ಇಲ್ಲಿ ಎಂಟರ್ ಮಾಡಿ, ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. OTP ಹಾಕಿ ಇವಾಗ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ಅಪ್ಲಿಕೇಶನ್ ಕಂಪ್ಲೀಟೆಡ್ ಆಗುತ್ತೆ. ಇಲ್ಲಿಗೆ ಇ ಸೈನ್ ಇನ್ನು ಇಲ್ಲಿ ಒಂದು ಅರ್ಜಿಯನ್ನು ಸ್ವೀಕೃತಿಯನ್ನು ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಇದೆ. ಇಲ್ಲಿ ಡೌನ್ಲೋಡ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಯಾವ ಒಂದು ಇದರಲ್ಲಿ ನಾವು ಡೌನ್ಲೋಡ್ ಮಾಡ್ತೀವೋ ಅದ್ರ ಮೇಲೆ ನಾವು ಸೇವ್ ಮಾಡ್ಕೊಳ್ಳಿ. ನೀವು ಈ ಸೇವ್ ಮಾಡಿದ ಮೇಲೆ ನಮಗೆ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೊಂದು ಅಕ್ನೈನ್ ಬರುತ್ತೆ. ಇದನ್ನು ನಾವು ಪ್ರಿಂಟ್ ಹಾಕಬೇಕಾಗುತ್ತೆ. ಅದಾದಮೇಲೆ ನಾವಿಲ್ಲಿ ಏನು ರಸೀದಿಯನ್ನು ಮುದ್ರಿಸಿ ಅಂತ ಇದೆ, ಅದನ್ನು ಕೂಡ ನೀವು ಇಲ್ಲಿ ಪ್ರಿಂಟ್ ಹಾಕಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you for watching.